Friend, Mysuru medical college ನೋಡಿಲ್ಲ ಅಂದರೆ ನೋಡ್ಕೊಂಡು ಬನ್ನಿ. ಇದು ಆಫೀಸು. ಪಾಪ ನಮ್ಮ ಆಯಮ್ಮಂದಿರೆಲ್ಲ ಕಸ ಗಿಸ ಗುಡಿಸ್ತವ್ರೆ ನೋಡ್ಕೊಳ್ಳಿ.
ಸರಿಯಾಗಿತ್ತು ಬಂದ ನಿನ್ ಲೈಫ್.
ನಜ್ಜಿ ನಗ ಹೊಡಿತವಳೆ, ಇದೇನು ವಿಡಿಯೋ ಮಾಡ್ತಾ ಇದೀಯಾ ಲೈವಲ್ಲಿ ಅಂತ. ಹಾಯ್, ಯಾರ ಬಂದರು, thank you so much live connect ಆಗಿದ್ದಕ್ಕೆ.
ಸರಿಯಾಗಿ ಬರಕ್ಕೆ.
ಹಾಗೆ ಒಂದು ಲೈಕ್ ಕೊಡಿ. ಒಳಗಡೆ ಎಲ್ಲ ವಿಡಿಯೋ ಮಾಡಂಗಿಲ್ಲ, ಅದಕ್ಕೆ ಬರೀ ಎಂಟ್ರೆನ್ಸ್ ವಿಡಿಯೋ ಮಾಡ್ತಾ ಇದೀನಿ, ನೋಡ್ಕೊಳ್ಳಿ. ಎಲ್ಲ ಒಂದು ಲೈಕ್ ಕೊಡಿ. ಎಲ್ಲರಿಗೂ ಗುಡ್ ಈವ್ನಿಂಗ್. ಊಟ ಮಾಡಿದ್ರೆ ಎಲ್ಲರೂ ಮೆಸೇಜ್ ಹಾಕಿ. ಒಂದು ಲೈಕ್ ಕೊಡಿ ಲೈವ್ ಬಂದಿದ್ದಕ್ಕೆ thank you so much. ಅಮ್ಮ, ನೀನು ಯಾಕಮ್ಮ ಕಾಲ್ಗಿಲೆಲ್ಲ ತೋರಿಸ್ತಿದ್ದೀಯಾ? ಆ ಕಡೆ ಸೈಡ್ ಕೂತ್ಕೊಮ್ಮ. ಫ್ರೆಂಡ್ಸ್, ಲೈವಲ್ಲಿ ಇದ್ದೀವಿ. ಒಳಗಡೆ ಹೋಗಿ ಹೋಗಿ ಹೋಗಿ, ಒಳಗಡೆ ಕ್ಲೋಸ್ ಆಗೈತೆ ಫ್ರೆಂಡ್. ಒಳಗಡೆ ಎಲ್ಲ ಅಲೋ ಇಲ್ಲ, ಹಂಗಾಗಿ ನಿದ್ದೆ ಬರಂಗಾಯ್ತೈತೆ, ಅದಕ್ಕೆ ಲೈವ್ ಮಾಡ್ತಾಯಿದ್ದೀನಿ. ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿದ್ದೀರಾ ಎಲ್ಲರೂ ಒಂದು ಲೈಕ್ ಕೊಡಿ. ಯಾರ್ಯಾರ್ದು ಊಟ ಆಯಿತು ಮೆಸೇಜ್ ಹಾಕಿ. ಲೈವ್ ಬಂದಿದ್ದಕ್ಕೆ ಎಲ್ಲರಿಗೂ thank you so much. ಯಾರೋ ನೀ ಯಾರೋ ಕನಸಲ್ಲಿ ಬೆರೆದ.
ಆ ಕಡೆ ನಿಂತ್ಕೊ. ಹ್ಮ್ ಹಾಗೆ ಗುಡ್.
ಕಸ ಗುಡ್ಸೋದೆಲ್ಲ ವಿಡಿಯೋ ಮಾಡ್ತಾರೆ.
ಹ್ಮ್.
Thank you. ಯಾರೋ ಸಿಕ್ಸ್ ಮೆಂಬರ್ಸ್ ಬಂದಿದ್ದಾರೆ, ಲೈಕ್ ಕೊಡಿ. ಸ್ಲಿಪ್ಪರ್ ಎಲ್ಲ ಹೊರಗಡೆ ಇಡಮ್ಮ. ಒಂದು ಲೈಕ್ ಕೊಡಿ. ಲೈವಲ್ಲಿದ್ದೀನಿ,
ಬಾಯಿ.
ಒಂದು ಲೈಕ್ ಕೊಡಿ. ಎಲ್ಲರದು ಊಟ ಆಯ್ತಾ ಮೆಸೇಜ್ ಹಾಕಿ. Thank you so much. ಹತ್ತು ಜನ ಇದ್ದೀರಾ, ಹತ್ತು ಜನ ಬಂದಿದ್ದಕ್ಕೆ thank you ಲೈವ್ಗೆ. ಹಾಗೆ ಮೆಸೇಜ್ ಹಾಕಿ ಹಾಯ್ ಅಂತ.
ಒಂದು ಲೈಕ್ ಕೊಡಿ. Thank you so much. ಊಟ ಮಾಡ್ತವ್ರೆ, ಡಿಸ್ಟರ್ಬ್ ಮಾಡಬಾರ್ದು. ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್. ಆಫ್ಟರ್ನೂನ್ ಕ್ಲೀನಿಂಗು. ಹನ್ನೊಂದು ಜನ ಇದ್ದೀರಾ. Thank you so much live ಬಂದಿದ್ದಕ್ಕೆ. ಎಲ್ಲರೂ ಹೇಗಿದ್ದೀರಾ? ಮೆಸೇಜ್ ಹಾಕಿ, ಒಂದು ಲೈಕ್ ಕೊಡಿ. Thank you, thank you. Janu Kannada vlogs ನೋಡಿಲ್ಲ ಅಂದರೆ ನೋಡ್ಕೊ ಬನ್ನಿ. ಜಾನು ಕನ್ನಡ ಸಬ್ಸ್ಕ್ರೈಬರ್ ಆಗಿ. ಇನ್ನು ತಾಯಿ ಅಂತ ಮೆಸೇಜ್ ಹಾಕ್ತಿದ್ದಾರೆ. Hi Vinod, thank you so much. Good afternoon. ಊಟ ಆಯ್ತಾ? ಮೆಸೇಜ್ ಹಾಕಿ. ಜಾನು ಕನ್ನಡ ವ್ಲಾಗ್ಸ್ನ ನೋಡ್ಕೊಬನ್ನಿ, ವಿಡಿಯೋನ ನೋಡಿ. ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ. ಕಡಿಮೆ ಬರ್ತಾ ಇದ್ದಾರೆ, ಕೇಳೋಣ.
ಹ್ಮ್.
ಮಾಡ್ಬೇಕು ಮೇಡಮ್, ಏನು ಮಾಡೋದು ಗೊತ್ತಲ್ಲ ಮೇಡಮ್. ಅವ್ರದ್ದು ಕೇಸು ನಂಬರ್ ಹಾಕ್ಬಿಟ್ಟು ಸೀಲ್ ಹಾಕೋದು ನಂಬರ್ ಡ್ಯೂಟಿ ಕೊಡ್ತಾರೆ, ಬರ್ಕೊಡ್ತಾರೆ. ಅದೇ ನಮ್ಮದು ಕೇಸ್ ನಂಬರ್ ಹಾಕ್ಬಿಟ್ಟು ಈ ಥರ ಡ್ಯೂಟಿ ಮಾಡಿ ಅಂದ್ಬಿಟ್ಟು ಮೊದಲು ನಂಗೆ ಒಂದು ಲೆಟ್ರ್ ಕೊಡ್ತಿದ್ರಲ್ಲ, ಆ ಥರ ನಂಬರ್
ಅದು
ಡ್ಯೂಟಿ ಫೋನ್
ಮಾಡೋದು.
ನೀವು ಕಳಿಸ್ಕೊಟ್ರೆ ಆಯಿತು.
ನಾನು
ಅಯ್ಯ ಪಾಪ, ನಮ್ಮಿಂದ ಯಾಕೆ?
ಅಲ್ಲ, ಈಗ ಮುಂದ್ಗಡೆಯಿಂದ ನಾನು ನಿಮಗೋಸ್ಕರ ಕಷ್ಟಪಡೋದು.
ಹೌದಾ ಮೇಡಮ್? ಯಾಕೆ ಮೇಡಮ್?
ನೀವು ಕೇಸ್ ಹಾಕೊಂಡ್ರೆ, ನಿಮ್ ಕೇಸ್ ಇದ್ದಾಗೆಲ್ಲ ಬೆಂಗಳೂರಿಗೆ ಹೋಗಿ ಬರ್ಬೇಕು ನಾನು. ನನಗೂ ಫುಲ್ಲು ವಾಮಿಟಿಂಗು.
ಹೌದಾ? ವಾ,
ಮನೇಲಿ ಯಾರ್ದಾರ ಹುಷಾರಿದ್ರು ಹುಷಾರಿಲ್ಲದೆ ಇದ್ರು, ನನಗೆ ಹುಷಾರಿದ್ರು ಹುಷಾರಿಲ್ಲದೆ ಹೋಗಿ ಬರ್ಲೇಬೇಕು.
ನೀವು ಅಟೆಂಡ್ ಮಾಡಿದ್ರಲ್ಲ?
ಹ್ಞೂ, ನಾನೇ ಹೋಗಿ ಬರ್ತಾರ ಈಗ ಇಟ್ಟಾಕಿ ಹಾಕೊಂಡಾಗಿಂದ.
ಏ, ನಂಗೇನು ಏನು ಕೇಸ್ ಬೇಡ ಬಿಡಿ.
ಹಾ,
ನಮ್ಮಿಂದ ಪಾಪ ನೀವೇ ಸಫರ್ ಮಾಡಿ.
ಮಾಡ್ಲೇಬೇಕಲ್ಲ, ಏನ್ ಮಾಡೋದು? ಅವ್ರ ಹತ್ರ ಯಾರು ಇಲ್ಲ, ನಮ್ ಕೆಲಸ ಕೊಟ್ಟವ್ರು ಮಾಡ್ದವ್ರೆಲ್ಲ. ನಾನೊಬ್ಳು ಇದ್ದೀನಿ. ನನಗೆ ಎಲ್ಲ ಗೊತ್ತು, ನಾನೇ ಹೋಗಿ ಬರ್ಬೇಕು. ಹಂಗಾಗ್ಬಿಡುತ್ತೆ ನನಗೆ.
ನಾನು ಹೇಳ್ತೀನಿ ಬಿಡಿ ಮೇಡಮ್, ಇನ್ನೇನು ಪಾಪ ವಾಚ್ ಮಾಡೋದು
ನನಗೇನು ಹೇಳೋದು ಬೇಡ, ನೀವ್ ಹೇಳ್ಕೊಂಡಿದ್ದು ಕೆಲಸ ಕಂಟಿನ್ಯೂ ಮಾಡ್ಕೊಳ್ಳಿ ಸಾಕು, ಸರಿನಾ?
ನೀವೇ
ಅಲ್ಲ, ಮುಂಚೆ ಎಲ್ಲ ಅಲ್ಲಿ ಅವ್ರು ಮುಂಚೆ ಇದ್ದವರು ಸುಮ್ಮನೆ ತಗೊಂಡ್ ಮಾಡ್ತಾ ಇದ್ರು ಶೋಭಾ ಮೇಡಮ್. ಅದ್ಯಾಕೆ ಈಗ ಅವರು ಇದಾಗ್ತಾ ಇದಾರೆ ಏನು ಅಂತ ನಮ್ಗೂ ಅರ್ಥ ಆಗ್ತಾ ಇಲ್ಲ.
ಅದನ್ನ ಕಲೆಕ್ಟ್ ಮಾಡ್ಕೊಂಡವ್ರೆ ಮೇಡಮ್, ಕೊಡಿಬೇಕು.
ಹ್ಮ್.
ರೈಟಿಂಗ್ ಅಲ್ಲಿ ಕೊಟ್ಟಿರೋದು ಕಲೆಕ್ಟ್ ಮಾಡ್ಕೊಂಡವ್ರೆ.
ಓ ಸಿ ಕಾಪಿ ಇಲ್ಲಿಂದ ತಗೊಂಡೋಗಿದ್ದಾರೆ ಅಂದ್ರೆ ಅದು ಅಂಡರ್ಸ್ಟುಡ್, ಸೈನ್ ಹಾಕಿರ್ತಾರೆ ಮೇಡಮ್, ನೋಡಿರ್ತಾರೆ ಅಂತ ಹಾಗೆ ಹಾಕೊಂಡು ಕೆಲಸ ಮಾಡಿಸ್ಬೋದು.
ಹಾಂ,
ಅವ್ರು ಯಾಕೆ ಇದು ಮಾಡ್ತಾ ಇದಾರೆ ಅದು ಗೊತ್ತಿಲ್ಲ. ನಾವು ಯಾರಿಗೂ ಲೆಟರ್ ಕೊಡ್ತಾ ಇಲ್ಲ, ಯಾರು ರಜಾ ಹಾಕೊಂಡ್ರು ಅಲ್ಲ ಗೊತ್ತಾಯ್ತು.
ನಾವು ರೈಟಿಂಗ್ ಅಲ್ಲಿ ಬರ್ಕೊಟ್ಟಿದೀವಲ್ಲ ಮೇಡಮ್, ಅದು ಮೇಟ್ರ್ ಆಫೀಸಲ್ಲಿ ಸೀಲ್ ಹಾಕೊಂಡಿದ್ದಾರೆ ಅವರು, ಸೈನ್ ಹಾಕೋರೆ, ಮೇಡಮ್ ಸೈನ್ ಹಾಕೋರೆ. ಇದೇನಪ್ಪ ಹಾಕೊಂಡು ತಗೊಂಡವ್ರೆ.
ಅದೇನೇ ಮುಂಚೆ ಇಲ್ಲ ಹಿಂಗ್ ರಜಾ ಹಾಕೋತಾನೆ ಇದ್ರು, ಹೋಗ್ತಾ ಇದ್ರು, ಬರ್ತಾ ಇದ್ರು, ಕೆಲಸ ಮಾಡ್ತಾ ಇದ್ರು.
ಏ ನೀವೇ ಕೊಳ್ತಿದ್ರಲ್ಲ ಮೇಡಮ್, ಬಟ್ ಡೆಲಿವರಿ ಎಲ್ಲ ಆದಾಗ.
ಅಲ್ಲ, ಅವಾಗೆ ಲೆಟರ್ ಕೊಟ್ಟಾಗ ಹೇಳ್ತಾ ಇದ್ರು ನಾನು. ಈಗ ಇದು ಸಮಸ್ಯೆ ಮೇಲೆ ಸಮಸ್ಯೆ ಆಗಿರೋದ್ರಿಂದ ಕೊಡೋದು ಬೇಡ, ನೀವು ಬಾಡಿಗೆ ಕರ್ಕೊಂಡು ಮಾಡಿಸ್ಕೊಳ್ಳಿ ಅಂತ ಅವ್ರು ಅಂತಾರೆ. ಇವ್ರು ಕೊಡಿ, ಇದು ಕರ್ಕೊಂಡು ಅಂದ್ರೆ ಇವ್ರು ಬೇಡ, ನಮ್ಗೆ ಇಲ್ಲಿಂದಲೇ ಲೆಟರ್ ಬೇಕು ಅಂತಾರೆ. ಇವ್ರು ಲೆಟರ್ ಕೊಡಲ್ಲ, ಅವ್ರು ಹೇಳ್ತಾರೆ. ಹಿಂಗಾಗಿದೆ ಕತೆ.
ಏನು ಮಾಡೋದು ಅಂತಾನೆ ಗೊತ್ತಿಲ್ಲ ಮೇಡಮ್. ದಿನ ಬಂದು ಬಂದು.
ನಮ್ಮಿಬ್ರಿಗೆ ಹಿಂಗಾಗೈತೆ.
ನಿಮ್ಗ್ಯಾರು ಹೋಗ್ಲಿಲ್ವಾ?
ಹಾಂ, ಇಲ್ಲ ಮೇಡಮ್, ನಾನು ಇಬ್ಬರೇ. ಅವರೆಲ್ಲ ಅವರು ಪಾಪ ಎಲ್ಲ ಅವರೆಲ್ಲ ಬಂದು
ಹೇಳಿ, ಈಗ ಮುಂಚೆ ಎಲ್ಲ ಇದು ಡೆಲಿವರಿ ರಜೆಗೆ ಹೋಗಿದ್ದವರೆಲ್ಲ ಈಗ ಬಂದು ಡೆಲಿವರಿ ಮಾಡ್ತಾ ಇದಾರೆ ಮೇಡಮ್, ಹಿಂಗೆ ಲೆಟರ್ ಕೊಟ್ಬಿಟ್ಟು ನಮ್ಮ ಯಾಕೆ ಸೇರ್ಸ್ಕೊತಾರ ನೀವು ಅವ್ರನ್ನ ಕೇಳಬೇಕಿತ್ತು.
ಈ ಕಡೆ ಹಾಂ,
ಹಾಂ,
ನಾನೇ ಮಾಡಿದ್ದೀನಲ್ಲ ಮೇಡಮ್ ಡೆಲಿವರಿ ಆದ್ಮೇಲೆ.
ಅದನ್ನೇ ನಾನು ಅವ್ರನ್ನೇ ಕೇಳಬೇಕಿತ್ತು.
ಮೊದಲನೇ ಡೆಲಿವರಿ ಆದ್ಮೇಲೆ ನಾನೇ
ಅದನ್ನೇ ನಾನು
ಅವಾಗ
ಮಾಡಿದ್ದೀನಿ,
ಹೇಳಿದ್ನಲ್ಲ.
ಹಂಗಿತ್ತು, ಇವಾಗ ಹಂಗಿಲ್ಲ.
ಇದು ಎರಡನೇ.
ಯಾಕೆ ಸ್ಕ್ಯಾನ್ ಆಗ್ತಾ ಇಲ್ಲ? ಇವಾಗ ಯಾಕೆ ಹಂಗಿಲ್ಲಂತೆ? ಮುಂಚೆ ಹಂಗೆ ಹೇಗಿತ್ತಂತೆ?
ಅದೇ ಇವಾಗ ಈಗಲೂ ಏನಿಲ್ಲ, ನೀವು ಮಾತ್ರ ಮೇಡಮ್ ಹತ್ರ ಒಂದು ಸಿಕ್ ಒಂದು ಇಂಜಿಲ್ ಹಾಕ್ಸ್ಕೊ ಬನ್ನಿ.
ಅದನ್ನೇ ಹೇಳಿದ್ದು ನಾನು. ಇನಿಷಿಯಲ್ ಹಾಕೊಟ್ಬಿಟ್ರೆ ನಮ್ಮ ಮನೆ ಬೆಳೆಸ್ತಾರೆ ಅಂತ ಅದನ್ನೇ ಹೇಳಿದ್ದು.
ಹಾಂ, ಆ ಕಡೆ ಕೊಡು ಕೊಡು. ನಮ್ಮಣ್ಣನು ಫೋನ್ ಮಾಡ್ತೀನಿ ಅಂದರು. ಯಾವ ಮೇಡಮ್ ಅದೆಲ್ಲ ರಜೆ ಇದ್ದಿದ್ದು, ನಾನು ಬರ್ತೀನಿ ಸರ್, ನೀವು ವ್ಯವಸ್ಥೆ ಮಾಡ್ತೀನಿ ಅಂತ ಅಂದೆ. ಊಟ ಆಯಿತು, ಆಫೀಸಲ್ಲಿದ್ದೀನಿ, ಬ್ಲೂ ಕೊಡ್ತೀನಿ.
ಹಾಂ, ಅವ್ರ ಹತ್ರ ಅವ್ರ ಅವ್ರ ಹತ್ರ ನೋಡ್ಕೊಂಡು ಡಾಕ್ಟರ್ ಹಾಂ, ಸರಿ ಸರಿ, ಓಕೆ.
ನಾಳೆ ನಾಳೆ.
ನಾಳೆ ಮೇಡಮ್ ಬರ್ತಾರಲ್ಲ.
ಹೇಳ್ಸ್ಕೊಂಡ್ರೆ ತಾನೇ ಬರ್ತಾರೆ. ಅವ್ರು ಬರೋದು ಇನ್ನೂ ಒಂದು ತಿಂಗಳಾಗುತ್ತಲ್ಲ. ಅವ್ರು ಬರೋದೇ ಫೆಬ್ರವರಿ ಒಂದಕ್ಕೆ.
ನಾನು ಬಂದಮೇಲೆ ವ್ಯವಸ್ಥೆ ಮಾಡ್ತೀನಿ ಅಂದ್ರೆ ಎಷ್ಟು ದಿನ ಬರುತ್ತೆ ಅವ್ರು ಬಂದು ಹದಿನೈದು
ಅವ್ರು ಬರೋದೇ ನೆಕ್ಸ್ಟ್ ಫೆಬ್ರವರಿ. ಫೋನ್ ಮಾಡಿಸಿ ಇನ್ನೊಂದ್ಸಲಿ ಫೋನ್ ಮಾಡಿಸ್ಬಿಟ್ಟು ಹೇಳ್ಸು.
ಬಂದಮೇಲೆ ವ್ಯವಸ್ಥೆ ಮಾಡ್ತೀನಿ
ಒಂದ್ ತಿಂಗ್ಳು ಅಲ್ಲಿವರೆಗೂ ಪಾಪ ಕೆಲಸ ಇಲ್ಲದೆ ಇರ್ಬೇಕಾ ಅಂತ ಹೇಳಿದ್ರು. ಇದನ್ನೇ ನಂಬ್ಕೊಂಡಿದ್ದಾರೆ ಅವರು. ಕೆಲಸ ಮಾಡಲ್ಲ, ನಮ್ಗೆ ಸಂಬಳ ಕೊಡಿದ್ರೆ ಹೆಂಗ್ ಜೀವನ ಮಾಡ್ಬೇಕು ಅವರು ಅಂತ ಒಂದ್ ಮಾತು ಹೇಳ್ತಾರೆ ಕೇಳ್ತಾರೆ.
ಅವ್ರ ನಮ್ದೇನಿಲ್ಲ, ಡೀನ್ ಮೇಡಮ್ ಲೆಟ್ರ್ ಕೊಟ್ಟರೆ ಹೋಗಿ ಮಾಡ್ಸೋಗಿ ಅಂತ.
ಯಾರು ಲೆಟರ್ ಕೊಡ್ತಾ ಇದ್ವಿ ನಾವು? ಯಾರು ಲೆಟರ್ ಕೊಡ್ತಾ ಇಲ್ಲ.
ಅದೇಪ್ಪ ನಾನು ಹಂಗೆ ಅಂದೆ, ನಮಗೆ ಲೆಟ್ರ್ ಕೊಟ್ಟಿಲ್ಲ ಮೇಡಮ್ ಅಂತ.
ಅದೇನು ಅಂತ ನಂಗೂ ಅರ್ಥ ಆಗ್ತಾ ಇಲ್ಲ.
ಅವರು ಹಂಗೆ ಅಂತಾರೆ ಮೇಡಮ್, ಬ್ರದರ್ಗಳು. ಯಾ ನಮ್ಗೆ ಯಾರು ಲೆಟರ್ ಕೊಟ್ಟಿಲ್ಲ, ನಿಮ್ಗೆ ಯಾಕೆ ಕೇಳ್ತಿದಾರೆ ಲೆಟರ್ ಅಂತ ಅವರು.
ಅದೇನೆ ನಂಗೂ ಅರ್ಥ ಆಗ್ತಾ ಇಲ್ಲ ಯಾಕೆ ಅಂತ ಅಂತ. ಈಗ ನಮ್ಗೇನ್ ಹೇಳಿರೋದು, ಈಗ ಕೋರ್ಟ್ ಕೇಸ್ ಆಗಿದ್ದಾರೆ, ಕೋರ್ಟ್ ಫೈನಲ್ ಆದವರು ಅವ್ರು ಬಂದು ಎಷ್ಟು ಬಂದು ಯಾವ ಎಷ್ಟು ದಿವಸ ಕೆಲಸ ಮಾಡ್ತಾರೆ ಅಷ್ಟು ದಿವಸ ಸಂಬಳ ಕೊಡಿ ನೀವು ಅಂತ ಹೇಳಿದ್ದಾರೆ.
ಹ ಮೇಡಮು ಕೂಡ ಹಂಗೆ ಹೇಳಿದ್ರು.
ನಾನು ಹಂಗೆ ಅಂದೆ, ನಮ್ಮ ಮಾನಸ್ ಮೇಡಮ್ ಹಂಗಂದ್ರು ಮೇಡಮ್ ಅಂತಂದರೆ ಆ
ಹಾ,
ಅದಕ್ಕೆ ಅವರು ಮೇಡಮ್
ಬಾಯಲ್ಲಿ ಹೇಳ್ಬಿಡ್ತಾರೆ ಅವರು.
ಅಲ್ಲ, ಡೈರೆಕ್ಟರ್ ಮೇಡಮ್ ಹೇಳಿದ್ರು ತಾನೆ ನಿಮ್ಗೆ? ನೀವ್ ಅದನ್ನ
ಓ
ಮೇಡಮ್.
ಹೇಳ್ಬೇಕಿತ್ತು, ನನ್ನ ಹೆಸರು ಯಾಕೆ ಹೇಳಿದ್ರಿ?
ಅದ ಮೇಡಮ್ ಹೇಳಿದ್ರು ಅಂತ ಹೇಳಿದ್ವಿ.
ಮತ್ತೆ
ಮೇಡಮ್ ಹೇಳಿದ್ಮೇಲೆ ಮೇಡಮ್ ಹತ್ರ ಸೈನ್ ತಗೊಬರ್ಗಿ ಅಂತ.
ನೋಡಿ, ನಾಳೆ ಬನ್ನಿ ಇಷ್ಟೊತ್ತಿಗೆನೆ ಒಂದೊಂದುವರೆಗೆ. ಮೇಡಮ್ ಸಿಕ್ಕರೆ ಬೇಕಾದ್ರೆ ಒಂದ್ಸಲ ಮಾತಾಡ್ಕೊಳ್ಳಿ, ಸರಿನಾ? ಮೇಡಮ್ ಜೊತೆ ಹೋಗಿ.
ಸಾರಿ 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 ಸಾರಿ. ಎಲ್ಲರಿಗೂ ಬ್ಲೂ ಕೊಟ್ಟಿದ್ದೀನಿ. ಊಟ ಆಯಿತು, ನಿಮ್ಮದು ಆಯಿತಾ?
ಹಾ,
ಹ್ಞೂ ಮಾತಾಡ್ದಮ್ಮ?
ಆಯ್ತಾ ನಿಮ್ದು? ಮುಗೀತಾ?
ಇಲ್ಲ, ಇನ್ನೂ ಮುಗ್ದಿಲ್ಲ, ಲೈವಲ್ಲೇ ಇದ್ದೀವಿ. ಈಗ ಇವ್ರಿಗೆ ಸರ್ಗೆ ಹೇಳು, ಅವ್ರಿಗೆ ಮತ್ತೆ ಫೋನ್ ಮಾಡಕ್ಕೆ ಹೇಳು ಹೇಳು ಅಂದ್ರಲ್ಲ, ಅವ್ರಿಗೆ ಹೇಳು.
ಯಾಕೆ? ಹ, ಅದ ಬರೋದ್ ಫೆಬ್ರವರಿಗೆ ಅಂತ ಅಂತಾರಲ್ಲ ಇವರು.
ಬ್ಲೂ ಕೊಡಿ.
ಹ,
ಏನು ಮಾಡ್ತಿದ್ದೀರಾ? ಇಲ್ಲಿ ನೋಡಿ, ಕಾಣಿಸ್ತಿದ್ದಿಲ್ಲ, ಆಫೀಸಲ್ಲಿದ್ದೀವಿ. ಯಾವ ಊರಿದು? ಮೈಸೂರು medical college. ಊಟ ಆಯಿತಾ? ಆಯಿತು. ಯಾರು ಕಾಣುವಲ್ರಿ? ಯಾಕೆ ಬೀರೇಶ್ ಕಾಣಿಸ್ತಿದೀವಿ ನೋಡಿ. ರೇಷ್ಮೆ ನಾಡು ಹಾಯ್, ಜೈ ಶ್ರೀ ಜಾನು ಅಂತಿದ್ದಾರೆ. Thank you.
ನಾಳೆ ಒಂದ್ಸಲ ಫೋನ್
ಹಾಯ್, ಊಟ ಆಯ್ತಾ? ಜೈ ಶ್ರೀರಾಮ್. ಮೈಸೂರು ಮೆಡಿಕಲ್ ಕಾಲೇಜು ನೋಡಿಲ್ಲ ಅಂದರೆ ನೋಡ್ಕೊಬಿಡಿ. Thank you so much ಎಲ್ಲರಿಗೂ ಲೈವ್ ಬಂದಿದ್ದಕ್ಕೆ. ಬಾರ ಒಳಗಡೆ ಒಂದು ಲೈಕ್ ಕೊಡಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ ಹೋಗಿ ಸಬ್ಸ್ಕ್ರೈಬರ್ ಆಗಿ. ಯಾರು ಕಾಣ್ತಾ ಇಲ್ಲ ಅಂತಾರೆ. ಪಲ್ಲವಿ ಎಂ ಅವ್ರು ಬಂದಿದ್ದಾರೆ, ಹಾಯ್ ಅಂತ ಹಾಕಿದ್ದಾರೆ. Thank you so much. Blue ಕೊಡಿ ಅಕ್ಕ ಅಂತ ಇದ್ದಾರೆ. ಚರಣ್ ರೆಡ್ಡಿ ಕೊಟ್ಟಿದ್ದೀನಿ ನೋಡಿ. ಮತ್ತೆ ಅಕ್ಕ ಏನಿನ್ನು ಹಾಯ್ ಫ್ರೆಂಡ್, ಊಟ ಆಯ್ತಾ ಅಂತಿದ್ದಾರೆ ರೇಷ್ಮೆ ನಾಡು ರಾಮನಗರ. ಊಟ ಆಗಿಲ್ಲ, ನಿಮ್ಮದು ಎಲ್ಲರದು ಆಯ್ತಾ ಊಟ? ನಮ್ಮ ಮೈಸೂರು ಮೈಸೂರು ಮೆಡಿಕಲ್ ಕಾಲೇಜು ನೋಡಿ.
ಇನ್ನು ಮುಗ್ಸಿಲ್ದೇನ್ರಿ
ಊಟಕ್ಕೆ ಹೋಯ್ತಾ ಇದ್ದೀವಿ, ಅದಕ್ಕೆ ಲೈವ್ ಬಂದಿದ್ದೀನಿ. ಎಸ್, ಮೈಸೂರು ಮೆಡಿಕಲ್ ಕಾಲೇಜ್ ಬನ್ನಿ ತೋರಿಸ್ತೀನಿ ನೋಡಿ. ನಮ್ಮ ಮೈಸೂರು ಮೆಡಿಕಲ್ ಕಾಲೇಜ್ ಒಂದು ಲೈಕ್ ಕೊಡಿ. ಈಗ ಊಟಕ್ಕೆ ಹೋಯ್ತಾ ಇದ್ದೀವಿ.
ಹೌ ಏನ್
ಊಟ ಎಲ್ಲಾಯ್ತು? ಹಾಯ್ ಫ್ರೆಂಡ್, ಊಟ ಆಯ್ತಾ? ಎಸ್ ಪ್ಲೀಸ್, ಏನು ಪ್ಲೀಸ್ ಹೇಳಿ. ಜಾನುkannadavlogs ಹೋಗಿ ಸಬ್ಸ್ಕ್ರೈಬರ್ ಆಗಿ. ಬೀರೇಶ್ ಮೆಡಿಕಲ್ ಕಲಿತೇನೆ, ಕಲಿತಾಯ್ತಾ ಅಂತನ, ಕಲಿತೇನಂತ ಮೆಡಿಕಲ್ ಕಲ್ತ್ರ? ಹೌದಾ, ಮೆಡಿಕಲ್ ಕಲ್ತ್ರ? ಏನು ಪ್ಲೀಸ್ ಅಂತಿದ್ದೀರಾ? ಏನು ರೇಷ್ಮೆ ನಾಡು ಜಯನಗರ ಊಟ ಮಾಡಿ ಅಂತನಾ? ಓಕೆ, thank you, ಊಟ ಮಾಡ್ತೀವಿ. ಬ್ಲೂ ಕೊಡಿ ಅಂದರು ಪಲ್ಲವಿಯವ್ರು, ಆಯ್ ಅಂದರು, ಯಾರು ಕಾಣ್ತಿಲ್ಲ ಅಂದರು ಬೀರೇಶ್ ಅವರು. ಯಾರ್ಯಾರು ಕಾಣಬೇಕು? ನಂಗೂ ಬ್ಲೂ ಕೊಡಿ, ಕೊಟ್ಟಿದ್ದೀನಿ ನೋಡಿ. ಬ್ಲೂ ಕೊಟ್ಟ ಮೇಲೆ ಎಲ್ಲರೂ ಹೋಗಿ my log done, like done ಅಂತಿದ್ದಾರೆ. ನಾಲ್ಕು ಜನ ಇದ್ದೀರಾ, ಲೈಕ್ ಕೊಡ್ಬೇಕು ತಾನೆ? ರೇಷ್ಮೆ ನೋಡೋರೆ ಲೈಕ್ ಕೊಟ್ರಾ? ಸಬ್ಸ್ಕ್ರೈಬರ್ ಆಗಿದ್ರಾ? ಕ್ಯಾಂಟೀನ್ ಹತ್ರ ಹೋಯ್ತಾ ಇದೀವಿ, ಬಸ್ಗಳು ತುಂಬಾ. ಹ್ಮ್ ಸರಿಯಮ್ಮ.
ಏ ನಂಗ್ ಬೇಡ, ನನ್ಗೆ ಹಸಿವಿಲ್ಲ. ಅಲ್ಲಿ ಏನು ಚೆನ್ನಾಗಿಲ್ಲ ಕಣಕ್ಕ.
ಇಲ್ಲಿಗೆ ಹೋಗೋದಾ? ಸೆಲ್ವಮ್ಮ ಕ್ಯಾಂಟೀನು, ಸೆಲ್ವಮ್ಮ ಕ್ಯಾಂಟೀನು
ಆ ಅಯ್ಯ
ದಿನ ಬನ್ನಿ.
ಸಬ್ಬರ್ಗೆ ಹೋಗ್ಬೇಕಾ ನೀನು?
ಹ್ಞೂ, ಇಲ್ಲ, ನಾನೇ ಲೈಕ್ ಕೊಟ್ಟಿದ್ದೆ ನೋಡಿ.
ಟ್ರೈನ್ಗೆ ಹೋಗಲ್ವಾ?
ಹೌದು ಬೀರೇಶ್ ಅವರೇ, ನೀವು ಒಬ್ಬರೇ ಕೊಟ್ಟಿದ್ದು. ನಮ್ಮ ರೇಷ್ಮೆ ನಾಡು ಅವ್ರು ಕೊಟ್ರಾ? ಲೈಕ್ ಕೊಡಿ, ಸಬ್ಸ್ಕ್ರೈಬರ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬರ್ ಆಗಿ. ಅಮ್ಮ ಎಲ್ಲೋಗೋಣ ಹೇಳು? ನದಿ ಅಲ್ಲೇ ಹೋಗೋಣ.
ಅಯ್ಯ ಅಲ್ಲಿ ಚೆನ್ನಾಗಿಲ್ಲ ಕಣವ, ನಂಗ್ ಬೇಡ, ನಾನು ಏನು ತಿನ್ನಲ್ಲ.
ದೋಸೆ ದೋಸೆನ ತಿನ್ನೋಣ ಬಾತು. ಊಟ ಗಿಟ ಬೇಡ, ಹೊಡಿತೀನಿ ಹಂಗೆ.
ನೀನ್ ತಿನ್ನು.
ನಾನು ಲೈಕ್ ಕೊಟ್ಟೆ ಅಂತಿದ್ದಾರೆ ಬೀರೇಶ್ ಅವರೇ, thank you so much. Janu Kannada vlogs ನೋಡ್ಕೊ ಬನ್ನಿ, ನೋಡ್ಕೊ ಬಂದಿಲ್ಲ ಅಂದ್ರೆ.
ಅಲ್ಲಿ ಏನು ಚೆನ್ನಾಗಿಲ್ಲ ಕಣಕ್ಕ ತಿನ್ನಕ. ಅಲ್ಲಿ ಚೆನ್ನಾಗಿಲ್ಲ ಕಣವ ಬಾ. ಸಬರ್ ಸಬರ್ ತಾನೆ ಸಬರ್.
ಈ ಕಡೆ ಐತೆ. ಹೌದು,
ತಿನ್ನಲ್ಲ ನೀ ತಿನ್ನಲ್ಲ.
ಏ ಸಬ್ಬರ್ ಇದ್ದಿಲ್ವಲ್ಲಮ್ಮ, ಆಧಾರ್ ಕಾರ್ಡ್ ಇಲ್ಲ ಅಮ್ಮ. ರೈಲ್ವೆ ಸ್ಟೇಷನ್ಗೆ ಹೋಗ್ತೀನಿ ಬಾ, ಅಲ್ಲಿ ಫೋನ್ ಪೇ ಮಾಡ್ಬಿಟ್ಟು ಇದು ತಗೊಂಡು.
ಹೆಂಗ್ ಗೊತ್ತೀಯಾ?
ಹ್ಞೂ ಹ್ಞೂ ಇದ್ದಿಲ್ಲ.
ಆ ಏನಿಲ್ಲ, ಆಧಾರ್ ಕಾರ್ಡ್ ಇಲ್ವಲ್ಲ.
ಬ್ಲೂ ಕೊಡಿ ಫ್ರೆಂಡ್, ನೀವು ಸಬ್ಸ್ಕ್ರೈಬರ್ ಆಗಿದ್ರಾ ಫ್ರೆಂಡ್? ಅವ್ವ ಅಲ್ಲಿ ಚೇಂಜ್ ಇಸ್ಕೊತೀನಿ ಬಾ, ಚೇಂಜ್ ಇಸ್ಕೊತೀನಿ.
ಆ
ಬ್ಲೂ ಕೊಡಿ, ಸಬ್ಸ್ಕ್ರೈಬರ್ ಆದ್ರಾ ಬ್ಲೂ ಕೊಡ್ತೀನಿ.
ಆಗಿಲ್ವಾ?
ಯಾಕೆ ಎಲ್ಲರೂ ಎಲ್ಲ ಹೊರ್ಟೋದ್ರಿ, ಕೇಳಿಸ್ತಾ ಇಲ್ಲ ಸೌಂಡು ಅಂತನ. ಎಲ್ಲ ಬಾಯಿಲೆ ಪಾನಿಪುರಿ ಐತಲ್ಲ, ಪಾನಿಪುರಿ ಅವ್ರು ಕೊಡ್ತಾರ?
ಏನು ತಗೊಳ್ದೆ ಕೊಡಲ್ಲ ಕಣ ಸಾರು.
ಅಯ್ಯೋ ನಮ್ಮ ಅಮ್ಮ ಸಿಕ್ಬಿಟ್ಲು ಗಾಡೀಲಿ ಬರುವಾಗ.
ತಗೊಳ್ದೆ ಕೊಡಲ್ಲ ಯಾಕೆ?
ಎಸ್ ಆಗಿದ್ದೀನಿ ನೋಡಿ ಅಮ್ಮ ಅಂತಿದ್ದಾರೆ. Thank you so much. ಈಗ ಚೆಕ್ ಮಾಡ್ತೀನಿ, ಆಗಿಲ್ಲ ಅಂದ್ರೆ ಹೊಡಿತೀನಿ.
ಕೇಳಪ್ಪ.
ಮನು ಮನು ನೈಸ್ ಅಂತ ಮೆಸೇಜ್ ಮಾಡ್ತಿದ್ದಾರೆ. Thank you. Okay blue ಕೊಡ್ತೀನಿ ನೋಡಿ, ನಾನು
ಹಾ ಕೇಳಪ್ಪ.
ಕೊಟ್ಟೆ, ನಾನು ಸಬ್ಸ್ಕ್ರೈಬರ ಅದೇ ಅಂತಿದ್ದಾರೆ ವೀರೇಶ್ ಅವರು. ಪಾನಿಪುರಿ ತಿನ್ನೋಣ ಬಾ ಬಮ್ಮ. ನೋಡಿ ನಾವು ಪಾನಿಪುರಿ ತಿನ್ನಕ್ ಹೋಗ್ತಾ ಇದೀವಿ, ಪಾನಿಪುರಿ ತಿನ್ನಿ. ಆವಾಗಲೇ ಒಂದ್ಸಲಿ ಸಂತು ನಾವೆಲ್ಲ ಬಂದಿದ್ವಿ, ಫೋನ್ ಪೇ ಇರ್ಲಿಲ್ಲ ಇವ್ರ ಹತ್ರ. ಬಾ.
ಬಂತ?
ಹ್ಮ್ ಹ್ಮ್ ವಾ, ನಮ್ ಸ್ವೀಟ್ ಅಂಗಡಿಯವ್ರದ್ದು ಆಯ್ತಲ್ಲ. ನಾನು ಸಬ್ಸ್ಕ್ರೈಬರ್ ಆಗಿದ್ದೀನಿ ನೋಡಿ ಅಂತಿದ್ದಾರೆ. ಓಯ್ ರೇಷ್ಮೆ ನಾಡೋರ್ಗೆ ಬ್ಲೂ ಕೊಟ್ಟೆ, ಯಾಕೆ ಬ್ಲೂ ಬರ್ತಾ ಇಲ್ಲ? ಇನ್ನೂ ಸಮೋಸ ರೆಡಿ ಆಗಿಲ್ವಾ? ಹೌದಾ, ಬಾ ಇಲ್ಲೇ ತಿನ್ನೋಣ, ಚೆನ್ನಾಗಿರ್ತದೆ.
ಏನ್ ತಿನ್ಬೇಕು?
ನೋಡಿ ಫ್ರೆಂಡ್, ನಮ್ಮ ಮೈಸೂರಲ್ಲಿ ಇದು ಫೇಮಸ್ಸು ಸಿಂಗಮ್ ಸ್ವೀಟ್. ಹತ್ತು ರೂಪಾಯಿಗೆ ಏನ್ ಸಿಗುತ್ತೆ ನೋಡಿ, ಇಲ್ಲಿ ಎಲ್ಲ ಸಿಗುತ್ತೆ.
ಏನ್ ತಿನ್ಬೇಕು?
ಹಾಯ್ ಅಕ್ಕ, ಎಲ್ಲ ಡ್ಯೂಟಿ ಮುಗಿತಾ ಮುಗಿತಾ ಇದೆ ಬ್ರೋ. ಹಾಯ್ ಜಾನು ಅಕ್ಕ ಅಂತ ಇದ್ದಾರೆ. ಹಾಯ್ ಚರಣ್ ಶೆಟ್ಟಿ, ಹಾಯ್ ತಮ್ಮ. ಬ್ಲೂ ಕೊಟ್ಟಿದೆ ಇವ್ರಿಗೆ, ಬ್ಲೂ ಬರ್ತಾ ಇಲ್ವಲ್ಲ ರೇಷ್ಮೆ ನಾಡು ಅವ್ರಿಗೆ. ನೋಡಿ ಬ್ಲೂ ಕೊಟ್ಟಿದ್ದೀನಿ, ನೀವು ಅಕ್ಸೆಪ್ಟ್ ಮಾಡ್ಕೋಬೇಕು ತಾನೇ.
ಬಾ ತಾಯಿ ಬಾ, ಹೋಗೋಣ, ಟೈಮ್ ಆಯ್ತು.
ಬಸ್ ಹೊತ್ತೈತೆ ನಾಲ್ಕುವರೆಗೆ.
ಆಯ್ತು ಜಾನು ಅಕ್ಕ, ಆಯ್ತಮ್ಮ.
ಹ್ಮ್, ವೇಸ್ಟ್. ಏನ್ ತಿನ್ನಕೋ?
ಬ್ಲೂ ಕೊಟ್ಟಿದ್ದೀನಿ ಇವ್ರಿಗೆ, ಹೋಯ್ತಲ್ಲ. ಅಲ್ಲಿ ಬೋಂಡ ಬಜ್ಜಿ ಏನಿದೆ ತಕಮ್ಮ. ಚಪ್ಪಕಲಿ ಬೇಕಾ?
ಬೇಡ.
ಇನ್ನೇನ್ ಬೇಕು? ಸ್ವೀಟ್ ಚೆನ್ನಾಗಿರ್ತದೆ ಇಲ್ಲಿ ಅಲ್ವಾ?
ಅದೇನೋ ಪಕೋಡವ ತಿನ್ಬಿಟ್ಟು ಹೋಗೋಣ ಬಾ.
ಆಯ್ತು ಜಾನು ಅಕ್ಕ ಅಂತಿದ್ದಾರೆ. ಓ ಓಕೆ ಓಕೆ ಕೊಡಿ ಬ್ರೋ ಅಂತಿದ್ದಾರೆ. ಕೊಟ್ಟೆ ಆದ್ರೂ ಬರ್ತಲ್ವಲ್ಲ ಅಂತ. ಯಾಕೆ ಶ್ರೀರಾಮ್ ಅವ್ರಿಗೆ ಹೋಗ್ತಾ ಇಲ್ಲ? ಯಾಕೆ ಮಾಡರೇಟ್ ಆಗುವುದಿಲ್ಲ ಅಂತ ಕೊಡ್ತವ್ರೆ?
ಅದೇನೋ ತಗಕ್ಕ.
ಕೊಡಗಂಟಿರಮ್ಮ ಬೇಯಿಸ್ತವ್ರೆ.
ಹೋಗೋಣ.
ಟೀ ಕಾಫಿ ಇಲ್ಲ. ನಾವು ನೋಡಿ ನಮ್ಮ ಮೈಸೂರಲ್ಲಿ ಇದ್ರ ಎದುರುಗಡೆ ನಮ್ಮ ಹಾಸ್ಪಿಟ್ಲ್ ಮುಂದೆನೆ ಸೂಪರ್ ಆಗಿ ಇವರು ಸಮೋಸ ಮಾಡ್ತಾರೆ. ಹತ್ತು ರೂಪಾಯಿಗೆ ಏನೇನ್ ಬರುತ್ತೆ ಎಲ್ಲ ಸಿಗುತ್ತೆ ಇಲ್ಲಿ. ಚಕೋರಿ, ಪಕೋಡ ಎಲ್ಲ. ಹೇಗಿದ್ದಾರೆ ಮನೇಲಿ? ಎಲ್ಲ ಚೆನ್ನಾಗಿದ್ದಾರೆ. ನೀವು ಚೆನ್ನಾಗಿದ್ದೀರಾ? ಲೈಕ್ ಕೊಡಿ. ಇಷ್ಟೊಂದ್ ಜನ ಬಂದು ಲೈಕ್ ಕೊಡ್ಬೇಕು ತಾನೆ. ಯಾವ ಊರು ಇದು? ಮೈಸೂರು ಮೆಡಿಕಲ್ ಕಾಲೇಜ್. ಮೈಲಾಗ್ ಅವ್ರು ಬಂದಿದ್ರು, ಬ್ಲೂ ಕೊಡಿ ಅಂದ್ರು. ಅವ್ರಿಗೂ ಒಂದು ಬ್ಲೂ ಕೊಟ್ಬಿಡೋಣ.
ಎಷ್ಟು ಅದಕ್ಕೆ?
ಹತ್ತು ರೂಪಾಯಿ. ಏನಾರ ತಿನ್ನಿ ಹತ್ತು ರೂಪಾಯಿ, ಏನಾರ ತಿನ್ನಿ ಹತ್ತು ರೂಪಾಯಿ.
ಹೌದಾ?
ಓ ಸೂಪರ್. ಎಲ್ಲಿ ಅಕ್ಕ? ಮೈಸೂರಲ್ಲಿ. ಮೈಸೂರಲ್ಲಿ ಮೈಸೂರು ಮೆಡಿಕಲ್ ಕಾಲೇಜ್ ಮುಂದೆನೆ ಇದೆ. ಈ ಕಡೆಗೆ ಆಯುರ್ವೇದಿಕ್ ಹಾಸ್ಪಿಟ್ಲ್ ಎದುರುಗಡೆನೆ ಇದೆ.
ಏ ತಕೋಕ ಬೇಗ ಹೋಗೋಣ.
ಅದಿನ್ನು ಬೇಯಿಸಿ ಎಲ್ಲ ತಕೋ ತಕೋ ಅಂದ್ರೆ ಎಲ್ಲಿಗೆ ಹೋಗೋದು?
ಏನ್ ಬೇಯ್ಸಿರತ್ತಿನ್ನು?
ಎಲ್ಲಿ ಬೇಂದಿತ್ತದು ಇನ್ನು? ಇವಾಗ ಹಚ್ಚವ್ರೆ.
ಆ ಕಡೆ ಈ ಕಡೆ ಈ ಕಡೆ ಎಲ್ಲಾ ಬೇಯಿಸ್ಬಿಟ್ಟು ಅಲ್ಲಿ.
ಎಲ್ಲಿ ಬಿಚ್ಚವ್ರೆ ನೋಡಲ್ಲಿ. ತಿನ್ನು ತಿನ್ನು ಅಂದ್ರೆ ನಾನೇ ಅಲ್ಲೇ ಹೋಗಿ ಕಚಪಚ ಕಚಪಚ ಅಂತ ಎತ್ಕೋತೀನಲ್ಲ. ಹಾಯ್ ಅದ್ಕೆ ಅಂತಿದ್ದಾರೆ ಬಾನು. Thank you Banu.
samosa Samosa ಬೇಡ ನಂಗೆ.
ಹೊಟ್ಟೆ ಹಸಿತೈತೆ ಸದ್ಯಕ್ಕೆ, ಇಲ್ಲೇ ತಿಂದ್ರೆ ಆಗತ್ತೆ. ಹಾಯ್ ಬಾನು ಅಂತಿದ್ದಾರೆ. ಟ್ವೆಂಟಿ ಲೈಕ್ಸ್ ಡನ್ ಅಕ್ಕ ಅಂತಿದ್ದಾರೆ. Thank you, thank you brother, thank you so much. Twenty like ಕೊಟ್ಬಿಟ್ರಾ? ಒಂದ್ ಮೂರೇ ಮೂರಷ್ಟು ಆಗ್ತಾ ಇದೆ. ಬಾನು ಹಾಯ್ ಬಾನು, ಒಂದ್ ಲೈಕ್ ಕೊಡಪ್ಪ. Thank you. ನೀನು ಲೈವಲ್ಲಿ ಇದೆ ಅನ್ಸುತ್ತೆ ಮೇ ಬಿ. ನಾನು ಇಲ್ಲಿ ಫ್ರೀ ಆಗಿದ್ನಲ್ಲ, ನಮ್ಗೆ ಲೈವ್ ಮಾಡೋಣ ಅಂತ ಮಾಡಿದೆ.
ಅಲ್ಲಿ ನೋಡಲ್ಲಿ ಅದೇನೋ ತಿನ್ನೋದು.
ಎಲ್ಲಿ ಹೋಗಿದ್ರ ಅದಕ್ಕೆ? ಇನ್ ಎಲ್ಗ್ ಹೋಗ್ಲಮ್ಮ? ಡ್ಯೂಟಿಗೆ ಹೋಗ್ದೆ ನೋಡಮ್ಮ. ಇಲ್ಲಿ ನಮ್ಮ ಹಾಸ್ಪಿಟ್ಲ್ ಮುಂದೆ ಇದೆ. ಇವರು ಸೂಪರ್ ಆಗಿ ಸಮೋಸ ಮಾಡ್ತಾರೆ. ಅಮ್ಮ ಅಂತಿದ್ದಾರೆ ರೇಷ್ಮೆ ನಾಡು. ನೋಡಿದ್ರಾ? ಬ್ಲೂ ಕೊಟ್ಟಿದ್ದೀನಿ.
ಲೈಕ್ ಡನ್ ಅದಕ್ಕೆ ಅಂತಿದ್ದಾರೆ ನಮ್ಮ ಭಾನುಪ್ರಿಯ ಅವರು. ರೇಷ್ಮೆ ನಾಡು ಮತ್ತೆ ಚರಣ್ ರೆಡ್ಡಿ ಎಲ್ಲರೂ ಭಾನುಪ್ರಿಯ ಕ್ರಿಯೇಷನ್ಸ್ ಲೈವ್ ಇದೆ ಮತ್ತೆ ಯೂಟ್ಯೂಬ್ ಇದೆ, ಅವ್ರಿಗೂ ಹೋಗಿ ಸಬ್ಸ್ಕ್ರೈಬರ್ ಆಗಿ. Thank you ಅಮ್ಮ ಅಂತಿದ್ದಾರೆ. ಜೈ Shriram, thank you so much. ಯಾರು ಮೈಸೂರಿಗೆ ಬಂದ್ರೆ ಇಲ್ಲಿ ಬನ್ನಿ, ತುಂಬಾ ಫೇಮಸ್ಸು, ಸಖತ್ತಿರುತ್ತೆ. ಅದು ಬರೀ ಹತ್ತು ರೂಪಾಯಿಗೆ ಏನೇನು ಬೇಕು ಎಲ್ಲ ತಿನ್ನಿ, ತೋರಿಸ್ತೀನಿ ನಾನು ಏನೇನು ಸಿಗುತ್ತೆ ಅಂತ. ಸಮೋಸೆಯಿಂದ ಹಿಡಿದು ಇದು ಅಂತೂ ಸುಮಾರು ವರ್ಷಗಳಿಂದನೇ ಇದೆ. ನಾನು ಸ್ಟೂಡೆಂಟ್ ಆಗಿ ಜಾಬ್ ಜಾಯ್ನ್ ಆದಿಂದನೂ ಈ ಅಂಗಡಿ ಇದೆ. ಹದಿಮೂರು ವರ್ಷದಿಂದನೂ ನಾನು ನೋಡ್ತಾನೆ ಇದ್ದೀನಿ ಇದನ್ನ. ಹತ್ತು ರೂಪಾಯಿಗೆ ಇದೆ, ಮೊದಲು ಐದು ರೂಪಾಯಿಗೆ ಇತ್ತು, ಈಗ ಹತ್ತು ರೂಪಾಯಿ ಮಾಡಿದ್ದಾರೆ. ಹತ್ತು ರೂಪಾಯಿಗೆ ಏನು ಸಿಗುತ್ತೆ ಹೇಳಿ? ಇಲ್ಲಿ ಎಲ್ಲ ಥರ ಸ್ವೀಟ್ ಸಹ ಸಿಗುತ್ತೆ. ಸಪೋರ್ಟ್ ಮಾಡಿ ಅಂತಿದ್ದಾರೆ ಸರಸ್ವತಿ ಪೂರ್ಣಿಮಾ ಅಕ್ಕ. ಅಲ್ಲ ಅಲ್ಲ, Bhanupriya support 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 message ಹಾಕ್ತಿದ್ದಾರೆ. Thank you. Jai Shriram, Jai Shriram, Jai Shriram, Jai Shriram ಅಂತ ಹಾಕಿ. Thank you, thank you so much ಎಲ್ಲರಿಗೂ. ಲೈವ್ ಬಂದಿದ್ದಕ್ಕೆ thank you ಎಲ್ಲರಿಗೂ. ಊಟ ಮಾಡಿ, ಟೈಮ್ ಆಯಿತು, ನಾನು ಊಟ ಮಾಡ್ತಾ ಇದ್ದೀನಿ. ಸೂಪರ್ ಸಪೋರ್ಟ್ ಆಗ್ತಾ ಇದ್ದಾರೆ ನಮ್ಮ ಭಾನುಪ್ರಿಯ ಅವರು. Thank you so much. ರೇಷ್ಮೆ ನಾಡು ಜೈ ಶ್ರೀರಾಮ್ ಅಂತ ಇದ್ದೀರಲ್ಲ, ನೀವು ಹೋಗಿ ಭಾನುಪ್ರಿಯ ಕ್ರಿಯೇಷನ್ ಒಂದು ವಿಡಿಯೋ ಇದೆ, ಮತ್ತೆ ಸಬ್ಸ್ಕ್ರೈಬ್ ಯೂಟ್ಯೂಬ್ ಇದೆ, ಅವ್ರಿಗೂ ಹೋಗಿ ಲೈಕ್ ಕೊಡಿ, ಅವ್ರಿಗೂ ಸಪೋರ್ಟ್ ಕೊಡಿ, ನಿಮಗೂ ಸಪೋರ್ಟ್ ಕೊಡ್ತಾರೆ. ಮೈಸೂರು ಸರಸ್ವತಿಪುರಂ ಅಕ್ಕ, ಅದು ಇಲ್ಲ ಇಲ್ಲ, Mysuru medical college Ayurvedic hospital ಪಕ್ಕನೇ ಇದೆ. ಜೈ ಕರ್ನಾಟಕ ಮಾತೆ ಅಂತಿದ್ದಾರೆ ನಮ್ಮ ಭಾನುಪ್ರಿಯ ಅವರು. ಜೈ ಕರ್ನಾಟಕ ಮಾತೆ. Thank you so much. ಆರು ಜನ ಲೈಕ್ ಕೊಟ್ಟಿದ್ದಕ್ಕೆ thank you. Super support ಅನ್ನ ಕೊಡಬೇಕು, ಸಪೋರ್ಟ್ ಸಪೋರ್ಟ್ ಆಗ್ತಾ ಇದ್ದಾರೆ ರಶ್ಮಿ ನಾಡು ನಮ್ಮ ಜೈನಬ್ರವರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡಕ್ಕಾಗಿ ಹೋರಾಡು ಓ ನನ್ನ ಕಂದ ಅಂತಿದ್ರು ಕುವೆಂಪುರವರು. Thank you, thank you so much ರೇಷ್ಮೆ ನಾಡು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಏಳು ಜನ ಇದ್ದೀರಾ, ಏಳು ಜನದಲ್ಲಿ ಒಂದು ಲೈಕ್ ಕೊಡ್ಬೇಕಲ್ವಾ? ಫೋರ್ ಮೆಂಬರ್ಸ್ ಆಗ್ಬಿಟ್ರಾ ಏಳು ತಕ್ಷಣನೇ? Thank you, thank you. Pakoda ತಿಂತೀಯಮ್ಮ, ಬೋಂಡ ತಿಂತೀಯಮ್ಮ? ಓಕೆ ಫ್ರೆಂಡ್. ರೇಷ್ಮೆ ಅಣ್ಣ ಆಯ್ ಅಂತಿದ್ದಾರೆ ಭಾನುಪ್ರಿಯ ಅವರು. ನೋಡಿ ರೇಷ್ಮೆ ನಾಡು ಜೈ ಶ್ರೀರಾಮ್, ಸಪೋರ್ಟ್ ಮಾಡಿ. ಭಾನುಪ್ರಿಯ ಕನ್ನಡ ಕ್ರಿಯೇಷನ್ಸ್ ಇದೆ, ಒಬ್ರಿಗೊಬ್ರು ಸಪೋರ್ಟ್ ಮಾಡಿಯಪ್ಪ. ವಾಚ್ ಅವರ್ಸ್ ಎಲ್ಲ ನಂದು ಕಂಪ್ಲೀಟ್ ಆಗ್ಬಿಟ್ಟು, ದಯವಿಟ್ಟು ವಿಡಿಯೋನ ನೋಡಿ. ಆ, ಜೈ ಶ್ರೀರಾಮ್ ಅವರೇ, ವಾಚ್ ಅವರ್ಸ್ ಕಟ್ ಮಾಡಾಗ ಕೇಳಿ ಮಾಡಿ.
ನಾನು ಹೋಯ್ತೀನಿ,
ಹಾ,
ಟೈಮ್ ಆಯ್ತು, ಬಸ್ ಸಿಗ್ದೆ ಹೋಯ್ತೆ ನಂಗೆ. ಅದು ಅದು ಬಿಟ್ರೆ ಇನ್ನು ಆರು ಗಂಟೆ.
ಈಗ ಇಲ್ಲಿಗೆ ಹೋಗಿ ಬರಲ್ವಾ ಮಠಕ್ಕೆ?
ಎಲ್ಲಿ ಬರಲ್ಲ. ಹಾ ಆ ಲೇಟ್ ಆಯ್ತು.
ಓಕೆ, ಮಠಕ್ಕೆ ಬರ್ತೀಯಾ?
ನಾನು ಎಷ್ಟೊತ್ತಿಗೆ ಹೋಗಿ ಅಡ್ಗೆ ಮಾಡೋದು?
ಸೂಪರ್ ಸೂಪರ್ ಕೊಡ್ತಿದ್ದಾರೆ ಭಾನು ಅವರು. ಮಂಡಿ ಮೌಲನ ಅಕ್ಕ ಆಯುರ್ವೇದ ಹಾಸ್ಪಿಟ್ಲು.
ಹಿಂಗೆ ನಮ್ಮ ಹತ್ರ.
ಹೌದು ಹೌದು, ಆಯುರ್ವೇದಿಕ್ ಹಾಸ್ಪಿಟ್ಲ್ ಇದೆ ಇಲ್ಲಿ. ನಮ್ಮ ಬ್ಯಾಕ್ ಸೈಡ್ ಆಯುರ್ವೇದಿಕ್ ಹಾಸ್ಪಿಟ್ಲ್ ಇದೆ.
ಕಾಣಿಸ್ತಿದ್ಯಾ? ಕಾಣಿಸ್ತಿದ್ಯಾ? ಇದ್ರ ಮುಂದೆನೆ ಇದೆ. ಭಾನುಪ್ರಿಯ ಆಯ್ ಆಯ್ ಸೂಪರ್ ಸಪೋರ್ಟ್ ಕೊಡ್ತಿದ್ದಾರೆ. Thank you so much. ಬೇಗ ಕೊಡಿ ಹೀಗೇನೆ. ಜಾನುkannadavlogs ನೋಡ್ತಾ ಇರಿ. ಶ್ರೀನಗರ ರೇಷ್ಮೆ ನಾಡು ಅವರೇ, ನಂದು ವಾಚ್ ಅವರ್ಸ್ ಇಲ್ಲ, ದಯವಿಟ್ಟು ವಾಚ್ ಅವರ್ಸ್ ನೋಡಿ. ಹಾಗೆ ನಮ್ಮ ಭಾನು ಸಪೋರ್ಟಿಂಗ್ ಮೆಸೇಜ್ ಹಾಕ್ತಿದ್ದಾರೆ. Thank you so much, thank you ಅಪ್ಪ, thank you ಭಾನು. ಯಾರ್ಯಾರು ಲೈವ್ ಬಂದಿದ್ದೀರಾ ನಿಮ್ಗೆಲ್ಲರಿಗೂ thank you. End ಮಾಡ್ತಾ ಇದ್ದೀನಿ ವಿಡಿಯೋನ, ತಿನ್ಬೇಕು, ಹೊಟ್ಟೆ ಹಸಿತೈತೆ. ಭಾನುಪ್ರಿಯ ಅಮ್ಮ ಹಾಯ್ ಅಂತ ಮೆಸೇಜ್ ಹಾಕ್ತಿದ್ದಾರೆ. ಹೌದು Charan Reddy, thank you so much, thank you thank you. Samosa ಬಂತು ನೋಡಿ, ಪಾಪ ಕೇಳ್ದಕ್ಕೆ ಬಿಸಿ ಬಿಸಿ ಇದೆ ತಂದು ಕೊಡ್ತಾರೆ ಅವ್ರು. ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಅವರಿಬ್ರು, ಅವ್ರ ಅಪ್ಪ ಅವ್ರ ಮಗ. ನೋಡಿ ಸಮೋಸ ಬಂತು, ತೊಳಮ್ಮ ಮಲ್ಲು, thank you.
hmm
ತಂದೆ ಬಿಟ್ರು, thank you so much.
ಸಮೋಸನಾ? Samosa ಬೇಕಾಗಿದೆ.
ಆಹಾ ಸುಡ್ತಾ ಇದೆ ಬಿಸಿ ಬಿಸಿ ಸಮೋಸ. ಹ್ಮ್ ಹತ್ತು ರೂಪಾಯಿ ಸಮೋಸ ಬಟ್ಟೆಗೆಲ್ಲ ಆಗ್ಬಿಡ್ತು. ತುಂಬಾ ಚೆನ್ನಾಗಿ ಮಾಡ್ತಾರೆ ನೋಡಿ. ಯಾವಾಗಾರ ಮೈಸೂರು ಬಂದ್ರೆ ವಿಸಿಟ್ ಮಾಡಿ. Thank you thank you. Bhanupriya ಅವ್ರದ್ದು ಲೈವ್ ನಾಲ್ಕು ಗಂಟೆಗೆ ಇದೆ, ಸಪೋರ್ಟ್ ಮಾಡಿ. ತಿಂತ ತಿಂತ ಮಾತಾಡಕಾಯ್ತಿಲ್ಲ, ಅದಕ್ಕೆ ತಿನ್ಕೊಬಿಡ್ತಾ ಇದೆ. ಎಲ್ಲ ಟೈಮ್ ಟೈಮ್ ಊಟ ಮಾಡೋಕ್ಕೆ ಟೈಮೇ ಇಲ್ಲ. ನನ್ನ ಕೊಲೀಗು ನಾನು ಬಂದು ತಿಂತಾರೆ. ಭಾನುಪ್ರಿಯ ಅವ್ರಿಗೆ ಲೈವ್ಗೆ ಹೋಗಿ ಅವರು ಬ್ಲೂ ಕೊಡ್ತಾರೆ. ಹೌದು ಲೈವ್ ಇದೆ, ಫೋರ್ ಓ ಕ್ಲಾಕ್ ಹೋಗಿ ಬ್ಲೂ ಕೊಡ್ತಾರೆ. Okay friend, bye. Train late ಆಗ್ಬಿಡ್ತದೆ.